ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಶ್ಯೂಗಳನ್ನ ಎತ್ಕೊಂಡು ಅಸೆಂಬ್ಲಿಲಿ ಮಾತಾಡಕ್ ಹೋದಾಗ ಅಸೆಂಬ್ಲಿಲಿ ಅವಕಾಶ ಕೊಡ್ಲಿಲ್ಲ. ಸೊ ನಾವು ಜನರ ಹತ್ರ ಬರ್ಬೇಕಾಗಿತ್ತು, ಜನರ ಹತ್ರ ಬಂದ್ವಿ. ಇದೇ ಸಂದರ್ಭದಲ್ಲಿ ಒಂದಷ್ಟು ಜನ ಗವರ್ನರ್ಗೆ ಮುಖ್ಯಮಂತ್ರಿಗಳನ್ನ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ. ಖಾಸಗಿ ವ್ಯಕ್ತಿಗಳವರು, ಈ ರಾಷ್ಟ್ರದ ಪ್ರಜೆಗಳು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿದ್ದಾರೆ. ಗವರ್ನರ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಕ್ಕೆ ಆಗಲ್ಲ ಅಂತ ನೀವು ಕ್ಯಾಬಿನೆಟ್ ಡಿಸಿಷನ್ ಕೊಟ್ಟಿದ್ದೀರಿ. ಇದೆರಡೂ ವಿಚಾರನು ಕೋರ್ಟಿಗೆ ಬಂತು. ಕೋರ್ಟ್ ಈಗ ಎಷ್ಟು ದಿನ, ಸುಮಾರು ಹತ್ತು ದಿನಗಳ ಆರ್ಗ್ಯುಮೆಂಟ್. ಇನ್ನೇನಾದ್ರೂ ಇದೆಯಾ? ಕೋರ್ಟ್ನ ಕೋರ್ಟ್ನ ನಡವಳಿಕೆಗಳನ್ನ ನಾವು ಗಮನಿಸಿದ್ರೆ ಜಡ್ಜ್ ಕೇಳ್ತಾ ಇದ್ದಿದ್ ಮಾತೇನು, ಇನ್ನೇನಾದ್ರೂ ಹೇಳೋದಿದ್ಯಾ, ನೀವೇನಾದ್ರೂ ಹೇಳೋದಿದ್ಯಾ ಅಂತ ಎಕ್ಸಾಸ್ಟಿವ್ ಆಗಿ ಆರ್ಗ್ಯುಮೆಂಟ್ ನಡೆದು ಕೊನೆಗೆ ಜಡ್ಜ್ಮೆಂಟ್ ಬಂದಿದೆ. ಗವರ್ನರ್ ಮುಖ್ಯಮಂತ್ರಿಗಳ ಮೇಲೆ, ಸಿದ್ದರಾಮಯ್ಯನವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಏನ್ ಆದೇಶ ಮಾಡಿದ್ದಾರೆ ಅದು ಸರಿ ಇದೆ ಅಂತ ಹೇಳಿದ್ದಾರೆ. ಸೊ ಗವರ್ನರ್ ಕೂಡ ಪೂರ್ವಾಗ್ರಹ ಪೀಡಿತರಾಗಿ ಆದೇಶ ಮಾಡಿಲ್ಲ. ಪೂರ್ವಾಗ್ರಹ ಪೀಡಿತರಾಗಿ ಆದೇಶ ಮಾಡಿದಿದ್ರೆ ಇವತ್ತು ಕೋರ್ಟ್ ತೀರ್ಪು ಈ ರೀತಿ ಬರ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಕೋರ್ಟ್ ಏನ್ ತೀರ್ಪು ಕೊಟ್ಟಿದೆ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಗೌರವ ಕೊಡ್ಬೇಕು, ಅದಕ್ಕೆ ತಲೆಬಾಗ್ಬೇಕು. ಯಾಕೆಂತಂದ್ರೆ ಕೋರ್ಟು ನ್ಯಾಯದ ಪರವಾಗಿದೆ, ಕೋರ್ಟು ಸಂವಿಧಾನದ ಪರವಾಗಿದೆ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ನೀವು ಕೂಡ ವಕೀಲರಾಗಿ ಕೋರ್ಟಿನ ತೀರ್ಮಾನವನ್ನ ಗೌರವಿಸಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದನ್ನ ಸರಿ ಅಂತಿರುವಾಗ ಫೇಸ್ ಮಾಡಿ ಪ್ರಾಸಿಕ್ಯೂಷನ್ನ. ನಮ್ಮ ವಾದ ಇಷ್ಟೇ, ಪ್ರಾಸಿಕ್ಯೂಷನ್ ನಡೆಯುವಾಗ ನೀವೊಬ್ಬ ಮುಖ್ಯಮಂತ್ರಿಯಾಗಿ ಅಧಿಕಾರಿಗಳ ಮೇಲೆ, ಬೇರೆ ಬೇರೆಯವ್ರ ಮೇಲೆ ಇನ್ಫ್ಲೂಯೆನ್ಸ್ ಮಾಡ್ತೀರಿ, ಆ ಕಾರಣಕ್ಕೆ ರಾಜೀನಾಮೆ ಕೊಟ್ಟು ಎನ್ಕ್ವೈರಿ ಫೇಸ್ ಮಾಡಿ.
ಎಲ್ಲಿದೆಯಪ್ಪ? ಇನ್ನೂ ಅಲ್ಲೇ ಇದೆಯಾ?
ಎನ್ಕ್ವೈರಿ ಎನ್ಕ್ವೈರಿನಲ್ಲಿ, ಫರ್ದರ್ ಎನ್ಕ್ವೈರಿನಲ್ಲಿ ನೀವು ತಪ್ಪು ಮಾಡಿಲ್ಲ ಅಂದ್ರೆ ವಾಪಸ್ ಹೋಗಿ ಮುಖ್ಯಮಂತ್ರಿಯಾಗಿ.
ಆಯ್ತು.
ನಮ್ಗೆ ಗೊತ್ತಿದೆ ನಿಮಗೆ ನೂರ ಮೂವತ್ತಾರು ಜನರ ಬೆಂಬಲ ಇದೆ ಅಂತ. ಹೌದು, ನಮ್ಗೆ ಗೊತ್ತಿದೆ. ನೂರ ಮೂವತ್ತಾರು ಜನ ಸೇರ್ಕೊಂಡು ಬೇರೆ ಮುಖ್ಯಮಂತ್ರಿನ ಆಯ್ಕೆ ಮಾಡ್ತಾರೆ, ನೀವು ರಾಜೀನಾಮೆ ಕೊಡಿ. ಇದಷ್ಟೇ. ದಯಮಾಡಿ ಇದು ಭಾರತೀಯ ಜನತಾ ಪಾರ್ಟಿ ಹೋರಾಟ ಇದೆಯಲ್ಲ, ಇದು ಕಾನೂನಿನ ಪರ ಹೋರಾಟ, ದಲಿತ ಪರ ಹೋರಾಟ, ಇದು ನ್ಯಾಯದ ಪರ ಹೋರಾಟ. ಅದಕ್ಕೆ ಇವತ್ತು ಕೋರ್ಟ್ ಜಯ ಸಿಕ್ಕಿದೆ ಕೋರ್ಟ್. ಸೊ ಸನ್ಮಾನ್ಯ ಸಿದ್ದರಾಮಯ್ಯ.
ಮೈಸೂರಿಗೆ ಪಾದಯಾತ್ರೆ ಮಾಡಿದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು ವಿಷಯ.
ಏನು ಭ್ರಷ್ಟಾಚಾರಗಳು ನಡೆದಿದ್ವು, ಮೂಡಾದಲ್ಲಿ ನಡೆದಿದ್ದ ಭ್ರಷ್ಟಾಚಾರ, ಇವೆಲ್ಲವುಗಳನ್ನು ಒಪ್ಕೊಂಡು ಬೆಂಗಳೂರಿನಿಂದ ಮೈಸೂರಿಗೆ ನಾವು ಬಂದಾಗ ತಾವೆಲ್ಲರೂ ಕೂಡ ಸಹಕರಿಸಿದ್ರಿ. ಅದನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ತನ್ನ ತಪ್ಪುಗಳನ್ನು ತಿದ್ದುಕೊಳ್ತಕ್ಕಂಥ ಎಲ್ಲ ಅವಕಾಶಗಳು ಇತ್ತು. ಆದ್ರೆ ಅವರು ಆ ರೀತಿ ಮಾಡಲಿಲ್ಲ. ಏನು ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ರು, ಅದನ್ನ ವಿರೋಧಿಸಿ ಈಗ ಕೋರ್ಟ್ ಮೆಟ್ಟಿಲುಗಳನ್ನ ಏರಿದ್ರು. ಗವರ್ನರ್ ಅನ್ನ ಮಿಸ್ಯೂಸ್ ಮಾಡಿದ್ದೀರಿ, ರಾಜ್ಭವನ್ ಅನ್ನ ಬಿಜೆಪಿ ಕಚೇರಿ ಮಾಡಿದ್ದೀರಿ ಅಂತೇಳಿ ಕಾಂಗ್ರೆಸ್ನವರು ನಮ್ಮ ಮೇಲೆ ಆಪಾದನೆಗಳನ್ನ ಮಾಡಿದ್ದು ಉಂಟು. ಆದ್ರೆ ಇವತ್ತು ಏನು ನ್ಯಾಯಾಲಯ ಇದೆ, ತೀರ್ಪನ್ನ ಹೊರಗಡೆ ಇವತ್ತು ಹಾಕಿದೆ. ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಬೆಳಕಿಗೆ ಬಂದಿದೆ. ಗವರ್ನರ್ ಅವರು ಏನು ಆದೇಶ ಕೊಟ್ಟಿದ್ರು ಅದು ಸರಿ ಇದೆ ಅಂತಕ್ಕಂಥದ್ದನ್ನು ಹೇಳಿದರು. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕಾನೂನಿನ ಚೌಕಟ್ಟಿನಲ್ಲಿ ಇವತ್ತು ರಾಜೀನಾಮೆ ಕೊಡಬೇಕಾದ ಪ್ರಸಂಗ ಬಂದಿದೆ. ಆದ್ರೆ ಇವತ್ತು ನಾವಿಲ್ಲಿ ಏನು ಪ್ರದರ್ಶನ ಮಾಡ್ತಿದ್ದೇವೋ ಇದು ಏನೋ ದೊಡ್ಡ ನ್ಯಾಯ ಸಿಕ್ಕಿತು ನಮಗೆ ಅಂತ ಅನ್ನೋ ಒಂದು ವಿಜೃಂಭಿಸ್ಲಿಕ್ಕೆ ನಾವು ಬಂದಿಲ್ಲ. ಇದು ಸಂಭ್ರಮಾಚರಣೆ ಅಲ್ಲ. ಆಮೇಲೆ ಎಲ್ಲಕ್ಕಿಂತಲೂ ಹೆಚ್ಚು ಈ ಭಾಗದ ರಾಜಕೀಯ ಮುತ್ಸದ್ದಿ, ಹಿಂದುಳಿದ ವರ್ಗಗಳ ಅಗ್ರಗಣ್ಯ ನಾಯಕ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ನಾವೆಲ್ಲರೂ ಅವರನ್ನು ವಿರೋಧಿಸ್ತಕ್ಕಂಥದ್ದಕ್ಕೆಲ್ಲ ಇಲ್ಲಿ ಸೇರಿರೋದು. ಆದ್ರೆ ಏನು ಗವರ್ನರ್ ಅವರು ಆದೇಶ ಕೊಟ್ಟರು ಅದನ್ನ ಪಾಲಿಸಿ, ಅದನ್ನ ಒಪ್ಪಿ ನೀವು ಆ ಕಾಲದಲ್ಲಿ ಎರಡು ತಿಂಗಳೇನೋ ಆಯ್ತು, ಒಂದೂವರೆ ಎರಡು ತಿಂಗಳು ಆಯ್ತು, ನೀವು ರಾಜೀನಾಮೆ ಕೊಟ್ಟಿದ್ದಿದ್ರೆ ಈ ಪ್ರಸಂಗ ಬರ್ತಿರ್ಲಿಲ್ಲ. ನಿಮ್ಮ ಮೇಲೆ ಗೌರವದಿಂದಲೇ ಹೇಳ್ತೇವೆ, ಇವತ್ತು ಇದನ್ನ ನೀವೇ ಮಾಡ್ಕೊಂಡಿರ್ತಕ್ಕಂಥ ಒಂದು ಇದು. ಇದು ಅವತ್ತು ರಾಜೀನಾಮೆ ಕೊಟ್ಟಿದ್ರೆ ಇಂಥ ಪರಿಸ್ಥಿತಿ ಉದ್ಭವ ಆಗ್ತಿರ್ಲಿಲ್ಲ. ಕೋರ್ಟಿಗೆ ಹೋಗಿದ್ದೀರಿ, ಇವತ್ತು ಕೋರ್ಟ್ ನ್ಯಾಯ ಕೊಟ್ಟಿದೆ, ಅದನ್ನ ನೀವು ಎತ್ತಿ ಹಿಡಿಯತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷ ನಿಮ್ಮ ವಿರುದ್ಧವಾಗಿ ಆಗ್ಲಿ ವೈಯಕ್ತಿಕವಾಗಲಿ ನಮಗೆ ಯಾವುದೇ ದ್ವೇಷ ಇಲ್ಲ.
ನೀವು ಒಬ್ಬ ನಾಯಕ ಹೌದು, ನಿಮ್ಮನ್ನು ಗೌರವಿಸ್ತಕ್ಕಂಥದ್ದು ನಮ್ಮ ಧರ್ಮ. ಈ ಭಾಗದ ವತಿಯಿಂದ ನೀವು ಬಂದು ಮುಖ್ಯಮಂತ್ರಿಯೂ ಆಗಿದ್ದೀರಿ. ಆದ್ರೆ ಆಗಿರ್ತಕ್ಕಂಥ ದೋಷಗಳಿಗೆ ಪರಿಹಾರ ನೀವೇ ಕೊಡಬಹುದಾಗಿತ್ತು. ಆದ್ರೆ ಕೋರ್ಟಿನವರೆಗೆ ಹೋಗಿ ಅದನ್ನ ನೀವೇ ಮೇಲೆ ಹಾಕೊಂಡಿದ್ದೀರಿ. ಆ ನೋವು ಕೂಡ ನಮಗಿದೆ. ಇದನ್ನ ಇದ ಇವತ್ತು ಆಧರಿಸಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಈ ದೇಶದ ನ್ಯಾಯ ಕಾನೂನನ್ನ ಗೌರವಿಸಿ. ನೀವು ಹೊರಗಡೆ ಹೋಗಿ, ಕೋರ್ಟ್ಗೆ ಹೋಗಿ, ಎಲ್ಲಿ ಬೇಕಾದ್ರೂ ಹೋಗಿ, ನಿಮಗೆ ನ್ಯಾಯ ಸಿಕ್ಕಿ ನೀವು ಅದರಿಂದ ಮುಕ್ತರಾಗಿ ಬಂದು ಮತ್ತೆ ಮುಖ್ಯಮಂತ್ರಿಯಾಗಿ ನಾವು ಸ್ವಾಗತ ಮಾಡ್ತೀವಿ. ಆದ್ರಿಂದ ನಾವಿಲ್ಲಿ ಕಾನೂನನ್ನ ಎತ್ತಿ ಹಿಡಿಬೇಕನ್ನೋ ವಿಷಯವನ್ನಷ್ಟೇ ಪ್ರಸ್ತಾಪ ಮಾಡ್ತಾ ಇದ್ದೇವೆ ಹೊರತು ಕಾಂಗ್ರೆಸ್ ಪಕ್ಷ ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದೆ, ಕಾಂಗ್ರೆಸ್ ನಾಯಕರು ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಮೂವತ್ತಾರು ಶಾಸಕರಾಗ್ಲಿ ಹೈಕಮಾಂಡ್ ಆಗ್ಲಿ ನಿಮಗೆ ಸಪೋರ್ಟ್ ಮಾಡಿದ್ರು ಕೂಡ ನ್ಯಾಯಾಲಯದ ತೀರ್ಪು ಬದಲಾಗೋದಿಲ್ಲ. ನಿಮ್ಮನ್ನ ಅವರು ಮುಖ್ಯಮಂತ್ರಿ ಮಾಡಲಿ, ಆ ಹಕ್ಕು ಅವರಿಗಿದೆ ಶಾಸಕರುಗಳಿಗೆ. ಆದ್ರೆ ನ್ಯಾಯಾಲಯದ ತೀರ್ಪನ್ನ ಯಾರೂ ಕೂಡ ಬದಲಿಸ್ಲಿಕ್ಕೆ ಆಗೋದಿಲ್ಲ. ನ್ಯಾಯಾಲಯಕ್ಕೆ ತಾವು ಗೌರವ ಕೊಡಿ, ಅದರ ಮೂಲಕ ನಿಮ್ಮ ಮೇಲಿರ್ತಕ್ಕಂಥ ಕಳಂಕವನ್ನ ಇಳಿಸ್ಕೊಳ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತಕ್ಕಂಥದ್ದನ್ನಷ್ಟೇ ತಮ್ಮಲ್ಲಿ ಮನವಿ ಮಾಡಿ, ಇಲ್ಲಿ ನಾವು ಸೇರಿರ್ತಕ್ಕಂಥದ್ದು ನ್ಯಾಯವನ್ನ ಎತ್ತಿ ಹಿಡೀರಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಅಷ್ಟೇ ಸೇರಿದ್ದೀವಿ ಅಂತ ಸ್ಪಷ್ಟಪಡಿಸ್ತೇನೆ. ನಮಸ್ಕಾರ.